ಮನೆ ಮುಂದೆ ಕೂಗು ಹಾಕಿದ್ದಕ್ಕೆ ಯುವಕನಿಗೆ ಚಾಕುವಿನಿಂದ ಇರಿದ ಘಟನೆ belagavi ಯ ಹುದಲಿ ಗ್ರಾಮದಲ್ಲಿ ಸಂಭವಿಸಿದೆ. ಮನೆಯ ಮುಂದೆ ಕೂಗು ಹಾಕಿದ್ದಕ್ಕೆ ಯುವಕನ ಕೊಲೆ. belagavi ಯ ಹುದಲಿ ಗ್ರಾಮದಲ್ಲಿ ಈ ಒಂದು ಘಟನೆ ಸಂಭವಿಸಿರುವಂತಹದ್ದು. ಮನೆಯ ಮುಂದೆ ಕೂಗು ಹಾಕಿದ್ದಕ್ಕೆ ಯುವಕನಿಗೆ ಇರಿತ. ಮುತ್ತಣ್ಣ ಗುಡ್ಬಲಿ ಎಂಬವರು ಈಗ ಬಲಿಯಾದ ಯುವಕ. ಸುಮಾರು ಇಪ್ಪತ್ತ ಎರಡು ವರ್ಷದ ಯುವಕ ಬಲಿಯಾದ ಮೃತ ದುರ್ದೈವಿಯಾಗಿದ್ದಾನೆ. ಮನೆಯ ಮುಂದೆ ಕೂಗು ಹಾಕಿದ ಒಂದು ಚಿಕ್ಕ ಕಾರಣಕ್ಕೆ ಆತನ ಮೇಲೆ ಹಲ್ಲೆ ಮಾಡಲಾಗಿದೆ. belagavi ಯ ಹುದಲಿ ಗ್ರಾಮದಲ್ಲಿ ಈ ಒಂದು ದುರ್ಘಟನೆ ಸಂಭವಿಸಿರುವಂತದ್ದು. ಮುತ್ತಣ್ಣ ಗುಡ್ಬಲಿ ಎಂಬ ಇಪ್ಪತ್ತೆರಡು ವರ್ಷದ ಯುವಕನ ಮೇಲೆ ಹಲ್ಲೆಯನ್ನ ಕೈಯಲಾಗಿದೆ. ಮನೆಯ ಮುಂದೆ ಕೂಗು ಹಾಕಿರುವಂತಹ ಒಂದು ಚಿಕ್ಕ ಕಾರಣಕ್ಕೆ ಆತನನ್ನ ಹಿರಿದು ಮೃತಗೈಯಲಾಗಿದೆ. belagavi ಯಂತಹ ಹುದಲಿ ಗ್ರಾಮದಲ್ಲಿ ಈ ಒಂದು ದುರ್ಘಟನೆ ಸಂಭವಿಸಿರುವಂತದ್ದು. ಮನೆಯ ಮುಂದೆ ಕೂಗು ಹಾಕಿದ್ದಕ್ಕಾಗಿ ಆ ಯುವಕನ ಮೇಲೆ ಚಾಕುವಿನಿಂದ ಇರಿದು ಆತನನ್ನ ಕೊಲೆಗೈಯಲಾಗಿದೆಯಂತೆ. belagavi ಯ ಹುದಲಿ ಗ್ರಾಮದಲ್ಲಿ ಈ ಒಂದು ದುರ್ಘಟನೆ ಸಂಭವಿಸಿರುವಂತದ್ದು. ಮುತ್ತಣ್ಣ ಗುಡಬಲಿ ಎಂಬ ಇಪ್ಪತ್ತ ಎರಡು ವರ್ಷದ ಯುವಕನ ಮೇಲೆ ಚಾಕುವಿನಿಂದ ಇರಿದು ಗಂಭೀರವಾಗಿ ಆತನನ್ನ ಗಾಯಗೊಳಿಸಲಾಗಿದೆ. ಇನ್ನು ನಿನ್ನೆ ಸ್ನೇಹಿತನ ಬರ್ತ್ಡೇ ಮುಗಿಸಿಕೊಂಡು ಮನೆಗೆ ವಾಪಸ್ ಆಗಿದಂತಹ ಮುತ್ತಣ್ಣ ಬೈಕ್ ಮೇಲೆ ತೆರಳುವಾಗ ಆರೋಪಿಗಳ ಮನೆ ಮುಂದೆ ಕೂಗು ಹಾಕಿದ ಕ್ಷುಲ್ಲಕ ಕಾರಣಕ್ಕೆ ಗಲಾಟೆಯಾಗಿದ್ದ ಬೆನ್ನಲ್ಲೇ ಆತನನ್ನ ಚಾಕುವಿನಿಂದ ಇರಿದು ಆತನನ್ನ ಮೃತಪಡಿಸಲು ಈ ಒಂದು ಪ್ಲಾನ್ ಅನ್ನ ಮಾಡಲಾಗಿರೋ ಒಂದು ಘಟನೆ ಬೆಳಕಿಗೆ ಬಂದಿದೆ.
ಬೇಕ್ರಿ ನಾನು ನಿನ್ನೆ ಬರ್ತಡೇಕ್ ಹೋಗಿ ಬರುವಾಗ್ರಿ ಅದ ಒಬ್ಬ ಕೌ ಹೊಡ್ದವ್ ಬ್ಯಾರೆ ಅದಾವ್ರಿ. ನನ್ನ ಮಗನ ಕೌ ಹೊಡ್ದಿಲ್ರಿ, ಇವ್ನ ಹಿಡ್ಕೊಂಡ ಹೆಣ್ಣ ಗಂಡ ಎಲ್ಲ ಕೂಡಿ ಬಡ್ದಾರ್ರಿ. ಬಿಡಿ ಅಂತಂದ್ರ ಪರ್ಕಾಶಿ ಸಿದ್ದಪ್ಪ ಮತ್ತ ಪರ್ಕಾಶಿ ಮತ್ತ ಸಿದ್ದಪ್ಪ ಈ ಸಾಲ ನಾರಿ ಮಹೇಶ್ ನಾರಿ ಇವ್ರೆಲ್ಲಾರು ಕೂಡಿ ನನ್ನ ಮಗನ ಬೆಳಿಗ್ಗೆ ಬಂದು ಚಾಕು ಹಾಕಿದಾರ್ರಿ. ಜಂಬೆ ತಂದಿರು, ತಲ್ವಾರ್ ತಂದಿರು. ಮತ್ತ ತಂದ ರೋಡ್ನ್ಯಾಗ ಹುಡುಗನ ಹೊಟ್ಟಿ ಹೊಟ್ಟಿ ಹೊಟ್ಯಾಗ ಹಾಕಿದಾರ್ರಿ, ಪಕಡಿಗೆ ಹಾಕಿದಾರು. ಮತ್ತ ರಗತ್ತೆಲ್ಲ ರೋಡ್ ಮೇಲೆ ಹರಿದಾಡತೈತಿ.
ಹ್ಮ್ ಅದ್ರ ಮರ್ಡರ್ ಮಾಡ್ಬೇಕಂತಾನೆ ಬಂದಿದ್ರು ಅವ್ರು.
ಹ್ಞೂ ಮಾಡೋದ್ ಮಾಡ್ಬೇಕಂತ ಮಾಡಿ ಮತ್ತ್ ರೀ ಅಲ್ಲಿ ನಾವು ಬೇಯತನ್ರಿ, ನಾವು ಪರ್ವಾಸ್ ಹೊಂಟಿದ್ರು. ಹೋಗುವಾಗ ಅಲ್ಲಿ ಬೇ ನನ್ನ ಮಗನ ಕೊಂದ್ರಿ ಏನಂತ ಕೊಂದು ಬಂದ್ವಿ ಅಂತ ಹಿಂಗೆ ಕೌ ಹೊಡಿಯತ್ತಾರ್ರಿ ಅವ್ರು. ಮಹೇಶಿ ನಾರಿ ಇವ್ರಿ ಈ ಸಲ.
ಹ್ಮ್ ಹ್ಮ್
ಮತ್ತ ಅಲ್ಲಿ ನಾವು ಬೇಕೋತ್ ಬರೋಗ್ರಿ ಅವ್ರು ಹೆಂಗಸ್ರು ಅಂತಾರು ಬೇಯ್ ಬ್ಯಾಡ ಬೇಯ್ ಬ್ಯಾಡ ಅಂತ ಕೇಳತ್ತಾರ ಎಲ್ಲಮ್ಮನ ಗುಡಿ ಅಂತ ಇಲ್ಲಿ.
ಬರೀ ಹ್ಮ್
ಹ್ಞೂ ಅವ್ರ ಹೆಂಗಸ್ರು ಕೇಳತ್ತಾರ.
ಅದ್ರ ಗುಂಡಾಗಿರಿನೇ ಗುಂಡಾಗಿರಿ ಮಾಡೋದು ಊರಾಗೆಲ್ಲ.
ಕೊಲ್ಬೇಕಂತ ಬಂದಾರ್ರಿ. ಗುಂಡಾಗಿರಿನ ಅದಾರ್ರಿ ಅವ್ರು, ಊರಾಗೆಲ್ಲ ಗುಂಡಾಗಿರಿ ಅದಾರ್ರಿ. ನಿನ್ನೆ ಏನ್ ಜಗಳ ಇಲ್ರಿ, ಒಟ್ಟ ಬೇರೆದವ್ ಕೌ ಕೊಡಿ ಅಂತ ನನ್ನ ಮಗನ್ ಬಡದಾರ್ರಿ ಅವ್ರು.
ಹ್ಮ್.
ನಾನು ನನ್ನ ಯಾಕೆ ಬಿಡೈತಿ ಅವ್ನ್ ಕೌ ಕೊಡ್ದವ ಅಂತ ಅವ್ನು ಹೇಳಿದನ್ರಿ. ಇಲ್ಲ ಅಂತವ್ರು ಅವ್ನ ಬಡಿಯೋದು ಬಿಟ್ಟು ಇವ್ನ್ ಬಡ್ದಾರ್ರಿ. ಬಿಡಿಯಾದ ನಾ ಹೋಗಿ ನಸಕ್ಲೆ ಕೇಳ್ತನು ಅಂತ ಹುಡುಗ ಇಲ್ಲಿ ಪ್ಲಾಟ್ದಾಗ ಇತ್ರಿ. ನಸಕ್ಲೆ ಕೇಳೋಣ ಅಂತ ಹೇಳಿದನ್ರಿ. ನಾ ನಸಕ್ಲೆ ಕೇಳೋಣ ಸಿದ್ದಾಪುರ ಕೂಡ ಫೋನ್ಯಾಗು ಮಾತಾಡಿದ್ವ್ರಿ ನಾವು. ಚಂದಿದ್ ಬಂದ್ ನಾವ್ ಕೇಳ್ತೀವ್ರಿ ಸಿದ್ದಪ್ಪ ಮತ್ತೆ ಜಗಳ ಅದು ಮಾಡ್ಬೇಡ ಅಂತ ಇವಾಗ ಸಿದ್ದಾಪನ್ಗೂ ಹೇಳಿದ್ ಫೋನ್ಯಾಗ ಮಾತಾಡಿದನ್ರಿ. ಹ್ಞೂ ಯಾಕ ಅಂದಾರ್ರಿ. ನಾವ್ ಅಲ್ಲಿ ಇದ ಕರಿಯಾಮ್ನ ಅಲ್ಲಿ ಗಿಡಕ್ ಹೋಗಿ ಕೊಡ್ಕ ಗಾಡಿ ಬಿಡ್ಕೊಡ್ಕ ಬಂದ್ ಜಂಬೆ ಹಾಕಿ ತಲ್ವಾರ್ ತಗೊಂಡ್ ಬಂದ್ ಆ ಹುಡುಗನ್ ಹಂಗ್ ಮಾಡಿದಾರ ಮಾಡ್ರ.
ಹೆಂಗೈತ್ರಿ ಈಗ ಪರಿಸ್ಥಿತಿ ನಿಮ್ಮ ಮಗಂದ?
ಪರಿಸ್ಥಿತಿ ಸೀರಿಯಸ್ ಐತ್ರಿ, ಏನ್ ಗ್ಯಾರಂಟಿ ಕೊಟ್ಟಿಲ್ರಿ, ಗ್ಯಾರಂಟಿ ಇಲ್ರಿ.
ಹೌದಾ?
ಬೇಕ್ರಿ ನಾನು ನಿನ್ನೆ ಬರ್ತಡೇಕ್ ಹೋಗಿ ಬರುವಾಗ್ರಿ ಅದ ಒಬ್ಬ ಕೌ ಕೊಡ್ದವ್ ಬ್ಯಾರೆ ಅದಾವ್ರಿ. ನನ್ನ ಮಗನ ಕೌ ಕೊಡ್ದಿಲ್ರಿ, ಇವ್ನ ಹಿಡ್ಕೊಂಡ ಹೆಣ್ಣ ಗಂಡ ಎಲ್ಲ ಕೂಡಿ ಬಡ್ದಾರ್ರಿ. ಬಿಡಿ ಅಂತಂದ್ರ ಪರ್ಕಾಶ್ ಸಿದ್ದಪ್ಪ ಮತ್ತ ಪರ್ಕಾಶಿ ಮತ್ತ ಸಿದ್ದಪ್ಪ ಈ ಸಾಲ ನಾರಿ ಮಹೇಶ್ ನಾರಿ ಇವ್ರೆಲ್ಲಾರು ಕೂಡಿ ನನ್ನ ಮಗನ ಬೆಳಿಗ್ಗೆ ಬಂದು ಚಾಕು ಹಾಕಿದಾರ್ರಿ. ಜಂಬೆ ತಂದಿರು, ತಲ್ವಾರ್ ತಂದಿರು.
ಹ್ಮ್.
ಮತ್ತ ಅಂದ ರೋಡ್ನ್ಯಾಗ ಹುಡುಗನ ಹೊಟ್ಟಿ ಹೊಟ್ಟಿ ಹೊಟ್ಯಾಗ ಹಾಕಿದಾರ್ರಿ, ಪಕಡಿಗೆ ಹಾಕಿದಾರು. ಮತ್ತ ರಗತ್ತೆಲ್ಲ ರೋಡ್ ಮೇಲೆ ಹರಿದಾಡತೈತಿ.
ಹ್ಮ್. ಅದ್ರ ಮರ್ಡರ್ ಮಾಡ್ಬೇಕಂತ ಬಂದಿದ್ರು ಅವ್ರು.
ಹ್ಮ್ ಮಾಡೋದ್ ಮಾಡ್ಬೇಕಂತ ಮತ್ರಿ ಅಲ್ಲಿ ನಾವು ಬೇಯತನ್ರಿ. ನಾವ್ ಪ್ರವಾಸ ಹೊಂಟಿದ್ರು, ಹೋಗುವಾಗ ಅಲ್ಲಿ ನನ್ನ ಮಗನ್ ಕೊಂದ್ರಿ ಏನಂತ ಕೊಂದು ಬಂದ್ವಿ ಅಂತ ಹಿಂಗ್ ಕೌ ಹೊಡಿಯತ್ತಾರ.
ಬರ್ತಡೇ ಮಾಡಕ್ ಹೋಗಿದಾರ್ರಿ ನಮ್ಮ ಅಣ್ಣಾರ್ರಿ.
ಯಾರು? ಹ್ಮ್.
ಬರ್ತಡೇ ಮಾಡಿ ಬಂದ್ರಿ ಇವ್ರು ಕೋಕ್ ಬಡ್ದಾರ್ರಿ.
ಯಾರು?
ಇವ್ ನಮ್ಮ ಅಣ್ಣಾರ್ರಿ ಬರ್ಗೊಡ್ಕರಿ ಇವ್ರು ತರಿಬ್ ಗುಡ್ಕ ಬಿಡ್ಯಾಕ ಹಿಡ್ದಾರ ಇವ್ರು.
ಹ್ಮ್. ಯಾರು?
ಇವ್ರ ತಳಗಿನಾರ್ರಿ. ಮತ್ತ ಬೆಳಿ ಬೆ ಹೆಂಗಸ್ರ ಎಲ್ಲಾರ್ರಿ, ನಾರಿ ಸಾಲ್ರಿ, ಮೇರಿ ಸಿದ್ದಾಪರ್ರಿ, ಒಂದ್ ನಾಲ್ಕು ಮಂದಿ ಬಡ್ದಾರ್ರಿ. ಬೆಳಿಗ್ ಬಂದು ಚಾಕು ಹಾಕಿದಾರ್ರಿ. ಸಿದ್ದಪ್ಪ, ಪ್ರಕಾಶ್, ನಾರಿ ಮಹೇಶ್ ರೀ, ಮತ್ತೆ ಶಾಲಾ ಅದು ಬಂದ್ ಬಡ್ದಾರ, ಚಾಕು ಹಾಕಿದಾರ ಬೆಳಿಗ್ಗೆ.
ನಿನ್ ರಾತ್ರಿ ಬಡ್ದಿದ್ರ?
ರಾತ್ರಿ ಬಡ್ದ ಒಂದ್ ಹದಿನೈದು ಮಂದಿ ಬಡ್ದಾರ ಕೂಡಿ.
ಹ್ಮ್.
ಬೆಳಿಗ್ಗೆ ನಾಲ್ಕು ಮಂದಿ ಬಂದ್ ಚಾಕು ಹಾಕಿದಾರ.
ಎಲ್ಲಿ?
ಈ ಇಲ್ಲಿ ಹಾಕಿದಾರ್ರಿ, ಮತ್ತೆ ಒಟ್ಟಿಗೆ ಹಾಕಿದಾರ ಪಲಾಡ್ದಾಗ ರೀ.
ಎಲ್ಲಿ ನಿಮ್ ನಿಮ್ಮ ಅಣ್ಣ ಮನ್ಯಾಗಿದ್ದಾಗ?
ಹಾಂ ರೀ, ಹಾಂ ರೀ.
ಹ್ಮ್.
ಮನ್ಯಾಗಿದ್ದ ಬಂದ್ರಿ ಹಾಕಿ ಹೋಗ್ಬಿಟ್ಟಾರಿ ಅವ್ರು.
ಏನ್ ಅನ್ನತ್ತಿದ್ರು ಅವ್ರು?
ಅವ್ರೇನಿಲ್ರಿ, ತಳ ಕಿವಿ ಗುಡ್ಕ ಗಾಡಿ ಗುಡ್ಕ ಚಾಕು ಹಾಕಿ ಬಿಟ್ಟಾರ್ರಿ ಅವ್ರು.
ಹ್ಮ್.
ಚಾಕು ಹಾಕಿ ನಿಂತಿಲ್ರಿ, ಹೋಗಿ ಬಿಟ್ಟಾರ ಅವ್ರು.
ಏನ್ ನಿಮ್ಮ ಅಣ್ಣ ಬಾಳ ಇದೈತಿ?
ಹಾಂ ರೀ, ಸೀರಿಯಸ್ ಐತ್ರಿ ಭಾಳ.
ಹ್ಮ್.
ಇಲ್ಲೆಲ್ಲ ಹಾಕಿದಾರೆ, ಇಲ್ಲಿ ವೈಟಿಗೆ ಅದು ಎಲ್ಲ ಹಾಕಿದಾರೆ.
ಏನ್ ಕೆಲಸ ಮಾಡ್ತಿದ್ರು?
ನಮ್ಮ ಅಣ್ಣ ಏನು ಫ್ಯಾಕ್ಟ್ರಿಗೆ ಹೋಗ್ತಿದ್ರು. ಹಾಂ ರೀ, ಗೌಂಡಿ ಕೆಲ್ಸಕ್ಕೆ ಹೋಗ್ತಿದ್ರ. ಈಗ ಬ್ರೇಕ್ ಕೊಡತ್ತಿಲ್ಲ, ಗೌಂಡಿ ಕೆಲ್ಸಕ್ಕೆ ಹೋಗಿದ್ರು.
ಹ್ಮ್.
ಬರ್ತಡೇ ಮಾಡಕ್ ಹೋಗಿದಾರ್ರಿ ನಮ್ಮ ಅಣ್ಣ ರೀ.
ಯಾರು? ಹ್ಮ್.
ಬರ್ತಡೇ ಮಾಡಿ ಬಂದ್ರಿ ಇವ್ರು ಕೋಕ್ ಬಡ್ದಾರ.